ನಗರಿ ಮೈಸೂರಿನಲ್ಲಿ ರೋಡ್ ನಾಮ ರಗಳೆ ನಿಲ್ಲೋ ಲಕ್ಷಣ ಮಾತ್ರ ಕಾಣಿಸ್ತಾ ಇಲ್ಲ. ಕೆಆರ್ಎಸ್ ರಸ್ತೆಗೆ ಸಿದ್ದರಾಮಯ್ಯ ಹೆಸರಿಡುವಂತಹ ವಿವಾದ ಇದು. ಸಿದ್ದರಾಮಯ್ಯ ಹೆಸರು ಫೈನಲ್ ಮಾಡುವಂತೆ ಒತ್ತಡ ಕೂಡ ಹೆಚ್ಚಾಗಿದೆ. ಸ್ಥಳೀಯ ಕಾಂಗ್ರೆಸ್ ಮುಖಂಡರಿಂದ ಆಯುಕ್ತರ ಮೇಲೆ ಒತ್ತಡ ಹೆಚ್ಚಾಗಿದೆ. ರಾಜಕುಮಾರಿ ರಸ್ತೆ ಎಂಬ ಹೆಸರಿದೆ ಅಂತ ದಾಖಲೆ ಬಿಡುಗಡೆ ಮಾಡಿದ್ದಾರೆ. ದಾಖಲೆ ಬಿಡುಗಡೆ ಮಾಡಿದ್ದಂತಹ ಸ್ನೇಹಮಯಿ ಕೃಷ್ಣ ಅಧಿಕೃತ ದಾಖಲೆ ಇಲ್ಲ ಅಂತ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಅವರು ಹೇಳಿದ್ದಾರೆ. ಲಕ್ಷ್ಮಣ್ ನೇತೃತ್ವದಲ್ಲಿ ಪಾಲಿಕೆ ಆಯುಕ್ತರೊಂದಿಗೆ ಸಮಾಲೋಚನೆ ಆಗುತ್ತೆ. ಗೆಜೆಟ್ನಲ್ಲೇ ಕೆಆರ್ಎಸ್ ರಸ್ತೆ ಅಂತ ಇದೆ ಎಂದು ಕೈ ಮುಖಂಡರು ವಾದ ಮಾಡ್ತಾ ಇದ್ದಾರೆ. 1962ರಲ್ಲಿ ಪಾಲಿಕೆ ಶುರು ಆದಾಗಿನಿಂದಲೂ ಕೂಡ ಅದೇ ಹೆಸರು ಬಂದಿದೆ. ಕೆಆರ್ಎಸ್ ರಸ್ತೆಗೆ ಇದುವರೆಗೂ ಯಾವುದೇ ರಾಜಕುಮಾರಿ ಹೆಸರು ಇಟ್ಟಿಲ್ಲ. ಈಗ ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಹೆಸರಿಡುವಂತೆ ಮನವಿ ಮಾಡಿದ್ದಾರೆ. ಕೆಆರ್ಎಸ್ ರಸ್ತೆಗೆ ಈಗ ಜೋರಾದಂತಹ ರಾಜಕೀಯ ನಡೀತಾ ಇದೆ. ದಾಖಲೆ ಪರಿಶೀಲನೆ ಮಾಡ್ತೇವೆ ಅಂತ ಪಾಲಿಕೆ ಆಯುಕ್ತರು ಹೇಳಿದ್ದಾರೆ. ರಾಜಕೀಯ ಜಟಾಪಟಿಯ ನಡುವೆ ರಸ್ತೆ ನಾಮಕರಣದ ಕುತೂಹಲ ಕೂಡ ಜಾಸ್ತಿ ಆಗಿದೆ. ಕೆಆರ್ಎಸ್ ರಸ್ತೆಗೆ ಸಿದ್ದರಾಮಯ್ಯ ಹೆಸರಿಡುವ ವಿವಾದಕ್ಕೆ ಸಂಬಂಧಪಟ್ಟ ಹಾಗೆ ಪಾಲಿಕೆ ಆಯುಕ್ತ ಆಶಾದ್ ಉರ್ ರೆಹಮಾನ್ ಶರೀಫ್ ಸ್ಪಷ್ಟನೆ ಕೊಟ್ಟಿದ್ದಾರೆ. 1999ರಿಂದ 2024ರವರೆಗಿನ ಎಲ್ಲ ಕಡತ ಪರಿಶೀಲನೆ ಆಗಿದೆ. ಕೆಆರ್ಎಸ್ ರಸ್ತೆಗೆ ಎಲ್ಲೂ ಕೂಡ ಪ್ರಿನ್ಸಸ್ ಹೆಸರು ಇಲ್ಲ. 1964ರಿಂದ 99ರವರೆಗಿನ ಕಡತ ಕೂಡ ಪರಿಶೀಲನೆ ಮಾಡಿದ್ದೇವೆ. ಇನ್ನು 20 ವರ್ಷಗಳ ಕಡತಗಳ ಪರಿಶೀಲನೆ ಮಾತ್ರ ಬಾಕಿ ಇದೆ. ಪರಿಶೀಲನೆ ಮಾಡಿದ ಕಡತದಲ್ಲಿ ರಾಜಕುಮಾರಿ ಅಂತ ಹೆಸರು ಪ್ರಸ್ತಾಪ ಇಲ್ಲ. ಮೈಸೂರು ಪಾಲಿಕೆ 9 ವಲಯಗಳ ಆಯುಕ್ತರಿಂದ ಮಾಹಿತಿಯನ್ನ ಕಲೆ ಹಾಕಲಾಗ್ತಾ ಇದೆ. ರಾಜಕುಮಾರಿ ಹೆಸರು ಇದೆ ಎಂಬುದಕ್ಕೆ ಅಧಿಕೃತ ದಾಖಲೆ ಇಲ್ಲ ಅಂತ ಹೇಳ್ತಾರೆ.
ಚಾಮರಾಜ ಕ್ಷೇತ್ರದ ಶಾಸಕರು ಜಿಲ್ಲಾಧಿಕಾರಿಯವರಿಗೆ ಒಂದು ಮನವಿ ಕೊಡ್ತಾರೆ ದಿನಾಂಕ 13/10/2024. ಆ ಮನವಿಯನ್ನ ಜಿಲ್ಲಾಧಿಕಾರಿಗಳು ನಮಗೆ ನೇರವಾಗಿ ಕಳಿಸಿ ಇದಕ್ಕೆ ಸೂಕ್ತ ಕ್ರಮ ತಗೊಳ್ಳಿ ಅಂತ ಸೂಚನೆ ನೀಡಿದ್ದಾರೆ. ಅದಾದ ನಂತರ ದಿನಾಂಕ 14/11/2024ರಂದು ನಮ್ಮ ಉಪಾಯುಕ್ತರು ಅಭಿವೃದ್ಧಿ ಇವರು ಎಲ್ಲ ಝೋನ್ಗಳಿಗೆ, ನಮ್ಮಲ್ಲಿ ಒಟ್ಟು 9 ಝೋನ್ಸ್ಗಳಿದೆ, 9 ಝೋನ್ಗಳಿಗೆ ಪತ್ರ ಬರೀತಾರೆ. ಈ ರೀತಿ ಈಗಾಗಲೇ ಹೆಸರಿಟ್ಟಿದ್ದಾರೆ. ಯಾಕಂದ್ರೆ ನಮ್ಮಲ್ಲಿ ಸುತ್ತೋಲೆ ಇದೆ. ಸುತ್ತೋಲೆಯಲ್ಲಿ ಏನಂದ್ರೆ ಒಬ್ಬರು ಹೆಸರು ಎರಡು ಬೀದಿಗಳಾಗಲಿ, ಎರಡು ಉದ್ಯಾನಗಳಾಗಲಿ, ಎರಡು ಉದ್ಯಾನವನಗಳಾಗಲಿ ಹೆಸರಿಡಕ್ಕೆ ಅವಕಾಶ ಇರಲಿಲ್ಲ. ಆಲ್ರೆಡಿ ಈ ತರ ಹೆಸರಿಟ್ಟಿದ್ರೆ.
ಒಂದು ವರದಿ 3 ಜಿಲ್ಲೆಗಳ ಜಿಲ್ಲಾಧಿಕಾರಿಗಳಿಗೆ ನೋಟಿಸ್ ಹೋಗಿದೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಂದ ಡಿಸಿಗಳಿಗೆ ನೋಟಿಸ್ ಕೊಡಲಾಗಿದೆ. Asianet Suvarna News ಕವರ್ ಸ್ಟೋರಿಯ ಬಿಗ್ ಇಂಪ್ಯಾಕ್ಟ್ ಸುದ್ದಿ ಇದು. ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಂದ ಡಿಸಿಗಳಿಗೆ ನೋಟಿಸ್ ಕೊಡಲಾಗಿದೆ. ವಿಜಯಪುರ ಅಂಬೇಡ್ಕರ್ ನಿಗಮದಲ್ಲಾದಂತಹ ಬ್ರಹ್ಮಾಂಡ ಭ್ರಷ್ಟಾಚಾರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಕವರ್ ಸ್ಟೋರಿ ವಿಸ್ತೃತವಾದಂತಹ ವರದಿಯನ್ನ ಬಿತ್ತರಿಸಿತು. ಬಿಗ್ ಇಂಪ್ಯಾಕ್ಟ್ ಅನ್ನೋ ರೀತಿಯಲ್ಲಿ ಈಗ ಜಿಲ್ಲಾಧಿಕಾರಿಗಳಿಗೆ ನೋಟಿಸ್ ಕೊಡಲಾಗಿದೆ. ನಕಲಿ ಫಲಾನುಭವಿ, ನಕಲಿ ಭೂಮಾಲೀಕ, ನಕಲಿ ಆಧಾರ್, ನಕಲಿ ದಾಖಲೆ ಸೃಷ್ಟಿಸಿ ಕೋಟಿ ಕೋಟಿ ಲೂಟಿ ಮಾಡಿದ್ರು ಅಧಿಕಾರಿಗಳು. ಭೂ ಒಡೆತನ ಯೋಜನೆಯಲ್ಲಿ ಅಧಿಕಾರಿಗಳಿಂದ ಕೋಟಿ ಕೋಟಿ ಲೂಟಿ ಹೊಡೆಯಲಾಗಿತ್ತು. ಈ ಕುರಿತಾಗಿ ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಕವರ್ ಸ್ಟೋರಿ ವಿಸ್ತೃತವಾದಂತಹ ವರದಿ ಬಿತ್ತರಿಸಿತು. ವರದಿಯಲ್ಲಿ 3 ಜಿಲ್ಲೆಗಳ ಡಿಸಿಗಳಿಗೆ ಈಗ ನೋಟಿಸ್ ಕೊಡಲಾಗಿರುವಂತಹ ವಿಚಾರ ಬಿಗ್ ಇಂಪ್ಯಾಕ್ಟ್ ಸುದ್ದಿ ಇದು. ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ವರದಿಯನ್ನ ಉಲ್ಲೇಖಿಸಿ ನೋಟಿಸ್ ಕೊಡಲಾಗಿದೆ. ವಿಜಯಪುರ, ಬಾಗಲಕೋಟೆ, ರಾಯಚೂರು ಡಿಸಿಗಳಿಗೆ ನೋಟಿಸ್ ಹೋಗಿರೋದು. ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಂದ ಡಿಸಿಗಳಿಗೆ ನೋಟಿಸ್ ನೀಡಲಾಗಿದೆ. ಅಂಬೇಡ್ಕರ್ ನಿಗಮದಲ್ಲಾದಂತಹ ಅವ್ಯವಹಾರ, ಅದರ ತನಿಖೆ ವರದಿ ನೀಡಬೇಕು ಅಂತ ಸೂಚಿಸಲಾಗಿದೆ. ವಿಜಯಪುರ ಅಂಬೇಡ್ಕರ್ ನಿಗಮದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ. ನಕಲಿ ಫಲಾನುಭವಿ, ನಕಲಿ ಭೂಮಾಲೀಕ, ನಕಲಿ ಆಧಾರ್, ನಕಲಿ ದಾಖಲೆಯನ್ನ ಸೃಷ್ಟಿಸಿ ಕೋಟಿ ಕೋಟಿ ಲೂಟಿ ಮಾಡಿದ್ರು ಅಧಿಕಾರಿಗಳು ಅಂತ ದಾಖಲೆ ಸಮೇತವಾಗಿ ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಕವರ್ ಸ್ಟೋರಿ ವರದಿಯನ್ನ ಬಿತ್ತರಿಸಿತು. ಈಗ ಬಿಗ್ ಇಂಪ್ಯಾಕ್ಟ್ ಆಗಿದೆ. ಜಿಲ್ಲಾಧಿಕಾರಿಗಳಿಗೆ ನೋಟಿಸ್ ಕೊಡಲಾಗಿದೆ. ಡಿಸಿಗಳಿಂದ ವರದಿ ಕೇಳಿದ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು. ಪತ್ರದಲ್ಲಿ ಸುವರ್ಣ ನ್ಯೂಸ್ನ ವರದಿಯನ್ನು ಕೂಡ ಉಲ್ಲೇಖಿಸಲಾಗಿದೆ. 3 ಜಿಲ್ಲೆಗಳ ಜಿಲ್ಲಾಧಿಕಾರಿಗಳಿಗೆ ವರದಿ ನೀಡುವಂತೆ ನೋಟಿಸ್ ನೀಡಲಾಗಿದೆ. ಕಳೆದ 3 ತಿಂಗಳ ಹಿಂದೆ ಭೂ ಒಡೆತನ ಯೋಜನೆ ಹಗರಣ ಬಯಲಾಗಿದೆ. ಹಗರಣದ ಬಗ್ಗೆ ಇಂಚಿಂಚು ಮಾಹಿತಿಯನ್ನ suvarna news ತೆಗೆದಿತ್ತು. ಸ್ಟಿಂಗ್ ಆಪರೇಷನ್ನ ಮೂಲಕ ರಿಯಾಲಿಟಿ ಚೆಕ್ ಅನ್ನ ನಡೆಸಿದಂತಹ ವಿಜಯಪುರ ವರದಿಗಾರ ವರದಿಯನ್ನ ಕಂಡು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳೇ ದಂಗಾಗಿದ್ದಾರೆ. ಈಗ ಅಂಬೇಡ್ಕರ್ ನಿಗಮದಲ್ಲಾದಂತಹ ಹಗರಣಗಳ ತನಿಖೆಗೆ ಆದೇಶ ಕೊಟ್ಟಿದ್ದಾರೆ. ಜಿಲ್ಲಾಧಿಕಾರಿಗಳೇ ಖುದ್ದು ತನಿಖೆ ನಡೆಸಬೇಕು ಅಂತ ಸೂಚನೆ ಕೊಡಲಾಗಿದೆ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ವಿಜಯಪುರ ಪ್ರತಿನಿಧಿ ಷಡಕ್ಷರಿ. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಷಡಕ್ಷರಿ, ಮೊದಲೇದಾಗಿ ಅಭಿನಂದನೆಗಳು ತಮ್ಗೆ. ಯಾಕಂತಂದ್ರೆ ತಾವು ಮಾಡಿದಂತಹ ಸುದ್ದಿ ಈಗ ಬಿಗ್ ಇಂಪ್ಯಾಕ್ಟ್ ಅನ್ನೋ ರೀತಿಯಲ್ಲಿ ಜಿಲ್ಲಾಧಿಕಾರಿಗಳಿಗೆ ನೋಟಿಸ್ ಕೊಡಲಾಗಿದೆ. ವರದಿಯನ್ನ ಕೇಳಿ. ಸೊ ಆ ನೋಟಿಸ್ನಲ್ಲಿ ಪ್ರಮುಖವಾಗಿ ಏನೆಲ್ಲ ಉಲ್ಲೇಖ ಆಗಿರೋದು?
Yes, thank you Veena. ಹಾಗೇನೆ.
ಕವರ್ ಸ್ಟೋರಿ ತಂಡ ಇದೊಂದು ಕಾರ್ಯಾಚರಣೆಯನ್ನು ನಡೀತು. ಆ ಸ್ಟಿಂಗ್ ಆಪರೇಷನ್ ಮೂಲಕ ಈ ಫಲಾನುಭವಿಗಳ ಗ್ರಾಮಕ್ಕೆ ಹೋಗಿ ಅಲ್ಲಿ ರಿಯಾಲಿಟಿ ಚೆಕ್ ಅನ್ನು ನಡೆಸಿದಾಗ ಅಲ್ಲಿ ಫಲಾನುಭವಿಗಳೇ ಇರಲಿಲ್ಲ. ಈ ಮೂಲಕ ಹೇಳಿದ್ರೆ ದಾಖಲಾತಿ ಸಮೇತವಾಗಿ ಭೂ ಒಡೆತನ ಯೋಜನೆಯಲ್ಲಿ ನಡೆದಂತ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನ ಏಷ್ಯಾನೆಟ್ ಸುವರ್ಣ ಬಯಲಿಗೆಳೆದಿತ್ತು. ಈಗ ಅಪ್ಡೇಟ್ ಏನಂತ ಹೇಳಿದ್ರೆ, ಬಿಗ್ ಇಂಪ್ಯಾಕ್ಟ್ ಏನಂತ ಹೇಳಿದ್ರೆ, 3 ಜಿಲ್ಲೆಗಳ ಜಿಲ್ಲಾಧಿಕಾರಿಗಳಿಗೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ರಾಯಚೂರು ಜಿಲ್ಲಾಧಿಕಾರಿಗಳು, ವಿಜಯಪುರ ಜಿಲ್ಲಾಧಿಕಾರಿಗಳು, ಹಾಗೆ ಬಾಗಲಕೋಟೆ ಜಿಲ್ಲಾಧಿಕಾರಿಗಳು. ಈ ನಾವು ಮಾಡಿದಂತ ವರದಿ ವಿಜಯಪುರ ಜಿಲ್ಲೆಯದ್ದು ಒಂದು ಭೂ ಒಡೆತನ ಯೋಜನೆ, ಒಂದು ಯೋಜನೆಯ ಒಂದು ಕರ್ಮಕಾಂಡವನ್ನ ಬಯಲಿಗಿಟ್ಟಿದ್ವಿ. ಇದೇ ರೀತಿಯಾಗಿ ಆಗಿದೆ, ನೂರಾರು ಕೋಟಿ ಅವ್ಯವಹಾರ ಇರಬಹುದು ಅನ್ನುವಂಥ ವಿಚಾರವನ್ನು ನಾವು ಬಯಲಿಗೆಳೆದಿದ್ವಿ. ಈಗ 3 ಜಿಲ್ಲೆಗಳ ಜಿಲ್ಲಾಧಿಕಾರಿ ನೋಟಿಸ್ ಕೊಟ್ಟಿರುವಂತದ್ದು ಸಾಕಷ್ಟು ಅಚ್ಚರಿಗೆ ಕಾರಣವಾಗಿರುವಂತದ್ದು. ಅಂದ್ರೆ ಈ ನೋಟಿಸ್ ನ ಹಿಂದೆ ಈ 3 ಜಿಲ್ಲೆಗಳಲ್ಲೂ ಸಹ ಅಂಬೇಡ್ಕರ್ ನಿಗಮ ಕಚೇರಿಗಳಲ್ಲಿ ಭ್ರಷ್ಟಾಚಾರ ನಡೆದಿದೆ ಅನ್ನೋದು ಸ್ಪಷ್ಟವಾಗ್ತಾ ಇದೆ ಮೇಲ್ನೋಟಕ್ಕೆ. ಯಾಕಂದ್ರೆ ಎಲ್ಲಾ ಜಿಲ್ಲಾಧಿಕಾರಿಗಳಿಗೆ ತನಿಖೆ ನಡೆಸ್ರಿ ಅಂತ ಹೇಳಿ ನೋಟಿಸ್ ಹೋಗಿರೋದ್ರಿಂದಾಗಿ. ಮತ್ತೊಂದು ಕಡೆಗೆ ವಿಜಯಪುರ ಜಿಲ್ಲೆಯಲ್ಲಿ ಈ ಭೂ ಒಡೆತನ ಯೋಜನೆಯಲ್ಲಿ ನೋಡ್ತಾ ಇದ್ರೆ 2014ರಿಂದ 2020ರವರೆಗೂ ಸಹ ಸಂಪೂರ್ಣವಾಗಿ ಫಲಾನುಭವಿಗಳೇ ಇಲ್ಲ, ಮತ್ತೊಂದು ಭೂ ಮಾಲೀಕರೇ ಇಲ್ಲ. ಇಲ್ಲಿ ಭೂ ಮಾಲೀಕರಿಂದ ಭೂಮಿಯನ್ನು ತೆಗೆದುಕೊಂಡಿದ್ದೀವಿ, ಅದನ್ನ ಫಲಾನುಭವಿಗಳು ಕೊಟ್ಟಿದ್ದೀವಿ ಅಂತ ಹೇಳಿ ದಾಖಲಾತಿಗಳಲ್ಲಿ ಇದೆ ಹೊರತಾಗಿ ಅಲ್ಲಿ ಯಾವ ಎಲ್ಲವೂ ಸಹ ನಕಲಿ ಇರುವಂತದ್ದು. ಆದ್ರೆ ಹಣ ಬಿಡುಗಡೆ ಆಗಿರುವಂತದ್ದು ಮಾತ್ರ ಅಸಲಿ. ಆದ್ರೆ ಎಲ್ಲವೂ ಕೂಡ ಅಧಿಕಾರಿಗಳ ಕಿಸೆಗೆ ಸೇರಿದೆ ಹಣ. ಹೀಗಾಗಿ ಈ ಸುದ್ದಿ ಸ್ಫೋಟದ ಬಳಿಕ ಏನಂತಂದ್ರೆ ಎಚ್ಚೆತ್ತಂತ ಸರ್ಕಾರ ಈಗ ಮುಖ್ಯ ಕಾರ್ಯದರ್ಶಿಗಳ ಮೂಲಕ ಏನಂತಂದ್ರೆ ನೋಟಿಸ್ಗಳನ್ನ ಕೊಟ್ಟಿರುವುದು. ಈ ನೋಟಿಸ್ ನಿಂದ ಏನಾಗುತ್ತೆ ಅನ್ನುವಂಥ ವಿಚಾರ.
ಎಸ್, ನಿಜ.
ಈಗ ವಿಜಯಪುರ ಜಿಲ್ಲಾಧಿಕಾರಿಗೆ, ರಾಯಚೂರು ಜಿಲ್ಲಾಧಿಕಾರಿ ಮತ್ತೆ ಬಾಗಲಕೋಟೆ ಜಿಲ್ಲಾ ನೋಟಿಸ್ ಕೊಟ್ಟಿರೋದು ಕಾರಣ ಏನಂತ ಹೇಳಿದ್ರೆ, ಈ ಭೂ ಒಡೆತನ ಯೋಜನೆಯಲ್ಲಿ ನಿಮ್ಮ ಜಿಲ್ಲೆಯ ಅಂಬೇಡ್ಕರ್ ನಿಗಮದಲ್ಲಿ ಏನೇನು ಅಪರಾಧ ಪರಿ ಆಗಿದಾವೆ ಅದರ ಬಗ್ಗೆ ಸಂಪೂರ್ಣವಾದ ತನಿಖೆಯನ್ನು ನಡೆಸಬೇಕು. ಆ ತನಿಖೆಯನ್ನು ನಡೆಸೋದ್ರ ಜೊತೆಗೆ ಆ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಬೇಕು ಅಂತೇಳಿ ಈ 3 ಜಿಲ್ಲಾಧಿಕಾರಿಗಳು ನೋಟಿಸ್ ಅನ್ನು ಕೊಟ್ಟಿರುವಂತದ್ದು.
Right,
ವೀಣಾ.
thank you Shadakshari ತಮ್ಮ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.